ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಎಂಟು ನಾಲ್ಕು ಎರಡು ಸಾವಿರದ ಹದಿನೆಂಟರಂದು ನಡೆದಂಥ K S R P special reserve police constable ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಒತ್ತಿ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಅದೇ ರೀತಿ P S I ಪ್ರಶ್ನೆ ಪತ್ರಿಕೆಯನ್ನು ಕೂಡ ನಾವು ಬಿಡಿಸಿದ್ದೇವೆ, ಅದನ್ನು ಕೂಡ ನೀವು ನೋಡ್ಬೋದು. ಅದೇ ರೀತಿ ಯಾರಾದರೂ ಮಾಸ್ಟರ್ಸ್ ಮುಗಿಸಿದವರು, ಅಂದರೆ ಕನ್ನಡದಲ್ಲಿ ಮಾಸ್ಟರ್ಸ್ ಮುಗಿಸಿದವರು ಜೆಟ್ಟು, ಟೆಟ್ಟು, ನೆಟ್ಟು, ಜೆ ಆರ್ ಎಫು ಮತ್ತು ಕೆ ಸೆಟ್ಗೆಲ್ಲ ಓದ್ತಿರ್ತಾರಲ್ಲ, ಸ್ಲೆಟ್ಗೆಲ್ಲ, ಅವರಿಗೆ Kannada ಸಾಹಿತ್ಯದ Kannada ಸಾಹಿತ್ಯ ಚರಿತ್ರೆ ಅಂದರೆ ರಂಶ್ರೀ ಮುಗಳಿಯವರು ಬರೆದಂಥ Kannada ಸಾಹಿತ್ಯ ಚರಿತ್ರೆಯ ಪುಸ್ತಕವನ್ನು ವಾಚನ ಮಾಡ್ತಾಯಿದ್ದೀವಿ. ಅದನ್ನು ಕೂಡ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಓದ್ತಿದ್ದರೆ ಅವ್ರಿಗೂ ಕೂಡ ಶೇರ್ ಮಾಡ್ಬೋದು. ಅವ್ರಿಗೂ ಕೂಡ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಈಗ ಬನ್ನಿ ನೋಡ್ಕೊಂಡು ಹೋಗೋಣ. ಇದು ಎರಡು ಸಾವಿರದ ಹದಿನೆಂಟರಲ್ಲಿ ನಡೆದಂಥ ಕ್ವಶನ್ ಪೇಪರು. ಬನ್ನಿ ಈಗ ಒಂದೊಂದು ಪ್ರಶ್ನೆ ನೋಡ್ಕೊಂಡು ಹೋಗೋಣ. ಪ್ರಶ್ನೆ ಸಂಖ್ಯೆ ಒಂದು, ಕೆಳಗಿನ ಚಲನಚಿತ್ರಗಳಲ್ಲಿ ಯಾವುದು ರಾಜ್ಕುಮಾರ್ ಅವರನ್ನು ಪ್ರಮುಖ ನಟನನ್ನಾಗಿ ಹೊಂದಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಬಬ್ರುವಾಹನ. ಪ್ರಶ್ನೆ ಸಂಖ್ಯೆ ಎರಡು, ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪ್ರಕಟಗೊಂಡ ದಾಟು ಕಾದಂಬರಿ ಯಾವ Kannada ಲೇಖಕನಿಂದ ಬರೆಯಲ್ಪಟ್ಟಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ option B S L Bhyrappa. ಪ್ರಶ್ನೆ ಸಂಖ್ಯೆ ಮೂರು, ರಾಜ್ಕುಮಾರ್ ಪಾತ್ರವರ್ಗದಲ್ಲಿದ್ದ ಭಕ್ತ ಕುಂಬಾರ ಚಲನಚಿತ್ರದಲ್ಲಿ ಇತ್ತೀಚೆಗೆ ನಿಧನರಾದ ಯಾವ ಪ್ರಸಿದ್ಧ ತಾರೆ ಚಿ ಚಿಕ್ಕ ಪಾತ್ರವನ್ನು ಹೊಂದಿದ್ದರು ಅಂತ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಎ ಶ್ರೀದೇವಿ. ಪ್ರಶ್ನೆ ಸಂಖ್ಯೆ ನಾಲ್ಕು, ಅಮೆರಿಕ ಸಂಯುಕ್ತ ಸಂಸ್ಥಾನದ ಈಗಿನ ಅಧ್ಯಕ್ಷರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಡೊನಾಲ್ಡ್ ಟ್ರಂಪ್. ಅಂದರೆ ಈಗ ಪ್ರಸ್ತುತ ಯಾರಿದ್ದಾರೆ ಅಂತ ನೋಡ್ಕೊಳ್ಳಿ. ಇದು ಎರಡು ಸಾವಿರದ ಹದಿನೆಂಟು ಕ್ವಶನ್ ಪೇಪರು. ಪ್ರಶ್ನೆ ಸಂಖ್ಯೆ ಐದು, ಭಾರತದ ಈಗಿನ ವಿದೇಶಾಂಗ ವ್ಯವಹಾರದ ಮಂತ್ರಿ. ಸರಿಯಾದ ಉತ್ತರ ಆಪ್ಷನ್ ಬಿ ಸುಷ್ಮಾ ಸ್ವರಾಜ್ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ನೋಡ್ರಿ, ವಿದೇಶಾಂಗ ವ್ಯವಹಾರಗಳ ಮಂತ್ರಿ ಅಂತ ಈಗ ರಾಜನಾಥ್ ಸಿಂಗ್ ಇದ್ದಾರೆ. ಅಲ್ಲಿ ಕರೆಕ್ಟ್ ಆನ್ಸರ್ ಎ ಆಗುತ್ತೆ. ಬಟ್ ಎರಡು ಸಾವಿರದ ಹದಿನೆಂಟರಲ್ಲಿ B option Sushma Swaraj, option B Sushma Swaraj ಇದ್ದರೆ ಅವಾಗ ಎರಡು ಸಾವಿರದ ಹದಿನೆಂಟರಲ್ಲಿ. ಪ್ರಶ್ನೆ ಸಂಖ್ಯೆ ಆರು, ಚಾರಿತ್ರಿಕ ದೇವನಹಳ್ಳಿ ಕೋಟೆಯು ಕರ್ನಾಟಕದ ಯಾವ ಪ್ರಸಿದ್ಧ ರಾಜನ ಜನ್ಮಸ್ಥಳವಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಟಿಪ್ಪು ಸುಲ್ತಾನ್. ಪ್ರಶ್ನೆ ಸಂಖ್ಯೆ ಏಳು, ಕೃಷ್ಣರಾಜ ಸಾಗರ ಅಣೆಕಟ್ಟು ಯಾವ ಪ್ರಸಿದ್ಧ ಮೈಸೂರಿನ ದಿವಾನರಿಂದ ವಿನ್ಯಾಸ ವಿನ್ಯಾಸಗೊಳಿಸಲ್ಪಟ್ಟಿತ್ತು ಮತ್ತು ನಿರ್ಮಿಸಲ್ಪಟ್ಟಿತ್ತು? ಸರಿಯಾದ ಉತ್ತರ ಆಪ್ಷನ್ ಎ ಎಂ ವಿಶ್ವೇಶ್ವರಯ್ಯ. ಪ್ರಶ್ನೆ ಸಂಖ್ಯೆ ಎಂಟು, ಬೆಂಗಳೂರಿನ ದೊಂಬ್ಲೂರಿನಲ್ಲಿ ಮುಖ್ಯ ಕಚೇರಿಯನ್ನು ಹೊಂದಿರುವ ಯಾವ ಕಂಪನಿಯು ಸಾವಿರದ ಒಂಬೈನೂರ ನಲವತ್ತರಲ್ಲಿ ವಾಲ್ಚಂದ್ ಹೀರಾಚಂದ್ರಿಂದ ಸ್ಥಾಪಿಸಲ್ಪಟ್ಟಿತು? ಸರಿಯಾದ ಉತ್ತರ option C Hindustan Aircraft Limited, H L ಅಂತಾರಲ್ಲ ಅದು. ಪ್ರಶ್ನೆ ಸಂಖ್ಯೆ ಒಂಬತ್ತು, ಕರ್ನಾಟಕದ ಯಾವ ಪುರಾತನ ನಗರವು ಕದಂಬ ರಾಜವಂಶದಿಂದ ಆಳಲ್ಪಟ್ಟಿತು? ಸರಿಯಾದ ಉತ್ತರ ಆಪ್ಷನ್ ಬಿ ಬನವಾಸಿ. ಪ್ರಶ್ನೆ ಸಂಖ್ಯೆ ಹತ್ತು, ಯಾವ ಪ್ರಸಿದ್ಧ Kannada ಲೇಖಕನಿಂದ ವಿಕ್ರಮಾರ್ಜುನ ವಿಜಯ ಪುಸ್ತಕವು ಬರೆಯಲ್ಪಟ್ಟಿತು? ಸರಿಯಾದ ಉತ್ತರ ಆಪ್ಷನ್ ಬಿ ಆದಿಕವಿ ಪಂಪ.
ಪ್ರಶ್ನೆ ಸಂಖ್ಯೆ ಹನ್ನೊಂದು, ಕಾರ್ಗಿಲ್ ಸಮರವು ಭಾರತ ಮತ್ತು ಪಾಕಿಸ್ತಾನ ನಡುವೆ ಈ ವರ್ಷ ನಡೆಯಿತು ಅಂತ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಬಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಪ್ರಶ್ನೆ ಸಂಖ್ಯೆ ಹನ್ನೆರಡು, ಸಿ ಆರ್ ಪಿ ಎಫ್ನ ಪೂರ್ಣ ರೂಪ ಏನು? ಸರಿಯಾದ ಉತ್ತರ option B Central Reserve Police Force ಅಂತ. ಪ್ರಶ್ನೆ ಸಂಖ್ಯೆ ಹದಿಮೂರು, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧವು ಡ್ಯಾಶ್ ವರ್ಷದಲ್ಲಿ ಟಿಪ್ಪು ಸುಲ್ತಾನನ ಮರಣದೊಂದಿಗೆ ಕೊನೆಗೊಂಡಿತು. ಸರಿಯಾದ ಉತ್ತರ ಆಪ್ಷನ್ ಡಿ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ಆಂಪಿಯರ್ಸ್ ಎಂಬುದು ಇದರ ಘಟಕವಾಗಿದೆ, ಯಾವುದರ ಘಟಕವಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ವಿದ್ಯುತ್ ಪ್ರವಾಹ. ಪ್ರಶ್ನೆ ಸಂಖ್ಯೆ ಹದಿನೈದು, E is equal to M C two ಎಂಬುದು ಯಾವ ಸಿದ್ಧಾಂತದಿಂದ ಉತ್ಪತ್ತಿಗೊಂಡ ಜನಪ್ರಿಯ ಸಮೀಕರಣವಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಸಾಪೇಕ್ಷತಾ ಸಿದ್ಧಾಂತ. ಪ್ರಶ್ನೆ ಸಂಖ್ಯೆ ಹದಿನಾರು, ಡ್ಯಾಶ್ ಡಿಗ್ರಿ ಸೆಂಟಿಗ್ರೇಡ್ನಲ್ಲಿ ನೀರು ಕುದಿಯುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಬಿ ನೂರು. ಪ್ರಶ್ನೆ ಸಂಖ್ಯೆ ಹದಿನೇಳು, ಅರೆವಾಹಕ ಚಿಪ್ಗಳಲ್ಲಿ ವ್ಯಾಪಕವಾಗಿ ಬಳಸಲ್ಪಡುವ ಧಾತು ಯಾವುದು ಅಂತ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಎ ಸಿಲಿಕಾನ್. ಪ್ರಶ್ನೆ ಸಂಖ್ಯೆ ಹದಿನೆಂಟು, ಜಗತ್ತಿನ ಪ್ರತಿಜೀವಕ ಪೆನ್ಸಿಲಿನ್ ಅಭಿವೃದ್ಧಿಪಡಿಸಿದವರು ಯಾರು ಅಂತ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಬಿ ಅಲೆಕ್ಸಾಂಡರ್ ಫ್ಲೆಮಿಂಗ್. ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು, ಮೆದೋಜೀರಕಾಂಗ ಗ್ರಂಥಿಯು ಕ್ರಮಬದ್ಧವಲ್ಲದ ಕ್ರಿಯೆ ಕ್ರಿಯೆಯು ರಕ್ತದ ಯಾವ ಪ್ರಮುಖ ದ್ರವ್ಯದ ಮೇಲೆ ಪರಿಣಾಮ ಬೀರುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಇನ್ಸುಲಿನ್. ಪ್ರಶ್ನೆ ಸಂಖ್ಯೆ ಇಪ್ಪತ್ತು, ನಾಯಿ ಕಡಿತದಿಂದ ಹರಡುವ ಗುಣವಾಗದ ಕಾಯಿಲೆ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ರ್ಯಾಬಿಸ್. ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದು, ಕೆಲಸವೊಂದನ್ನು ಎಯು ಹದಿನೈದು ದಿನಗಳಲ್ಲಿ ಮತ್ತು ಬಿಯು ಇಪ್ಪತ್ತು ದಿನಗಳಲ್ಲಿ ಮಾಡಬಲ್ಲವರಾಗಿದ್ದಾರೆ. ಇವರಿಬ್ಬರು ಸೇರಿ ನಾಲ್ಕು ದಿನಗಳು ಕೆಲಸ ಮಾಡಿದ್ದಲ್ಲಿ ಉಳಿಯುವ ಕೆಲಸದ ಅಪೂರ್ಣಾಂಕವು ಎಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ option C eight by fifteen ಅಂತ ಕೇಳಿದ್ದಾರೆ, ಏಟ್ ಬೈ ಫಿಫ್ಟೀನ್. ಪ್ರಶ್ನೆ ಸಂಖ್ಯೆ ಇಪ್ಪತ್ತೆರಡು, ಹನ್ನೆರಡರಿಂದ ಗುಣಿಸಲ್ಪಟ್ಟಾಗ ಮತ್ತು ಸಂಖ್ಯೆಯ ಗಣದಿಂದ ಹೆಚ್ಚಿಸಲ್ಪಟ್ಟಾಗ ಮೂವತ್ತೈದರ ಮೊತ್ತಕ್ಕೆ ಮತ್ತು ಸಂಖ್ಯೆಯ ವರ್ಗದ ಆರು ಪಟ್ಟುಗಳಿಗೆ ಸಮಾನ ಸಮನಾಗುವ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಐದು. ಪ್ರಶ್ನೆ ಸಂಖ್ಯೆ ಇಪ್ಪತ್ತೆಂಟು, ಒಂಬತ್ತು ಮೀಟರ್ ಎತ್ತರದ ಕಂಬವೊಂದರಲ್ಲಿ ನವಿಲೊಂದು ವಿಶ್ರಮಿಸುತ್ತದೆ ವಿಶ್ರಮಿಸುತ್ತಿದೆ. ಇಪ್ಪತ್ತು ಮೀಟರ್ಗಳ ಅಂತರದಲ್ಲಿ ಹಾವೊಂದು ಕಂಬದ ಬುಡದಲ್ಲಿರುವ ಅದರ ಪೊಟರೆಯೊಂದರತ್ತ ಬರುತ್ತಿದೆ. ಹಾವನ್ನು ನೋಡಿದ ನವಿಲು ಅದರ ಮೇಲೆ ಎರಗುತ್ತದೆ. ಅವುಗಳ ವೇಗಗಳು ಸಮ ಸಮಾನವಾಗಿದ್ದಲ್ಲಿ ಪೊಟರೆಯ ಎಷ್ಟು ದೂರದಲ್ಲಿ ಹಾವು ಹಿಡಿಯಲ್ಪಡುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಹನ್ನೆರಡು ಮೀಟರ್ಗಳು. ಪ್ರಶ್ನೆ ಸಂಖ್ಯೆ ಇಪ್ಪತ್ನಾಲ್ಕು, ಮರವೊಂದರ ಮೇಲೆ ಕುಳಿತ ಎರಡು ಮಂಗಗಳು ಮರದ ಬುಡದಿಂದ ಇನ್ನೂರು ಅಡಿಗಳ ಅಂತರದಲ್ಲಿ ನೆಲದ ಮೇಲಿರುವ ಯಾವುದೋ ಹಣ್ಣನ್ನು ನೋಡುತ್ತವೆ. ಮರದ ಎತ್ತರವು ನೂಡಿ ನೂರು ಅಡಿಗಳಾಗಿರುತ್ತದೆ. ಒಂದು ಮಂಗವು ಮರದಿಂದ ಕೆಳಗಿಳಿದು ಹಣ್ಣಿನತ್ತ ಹೆಜ್ಜೆ ಹಾಕುತ್ತದೆ. ಇನ್ನೊಂದು ಮಂಗವು ಮರದ ಮೇಲೆ ಇನ್ನಷ್ಟು ಮೇಲಿನ ಬಿಂದುವಿಗೆ ಹೋಗಿ ಅಲ್ಲಿಂದ ಬಾಗಿದ ನೇರ ರೇಖೆ ಹಾದಿಯನ್ನು ಹಿಡಿಯುತ್ತದೆ. ಎರಡೂ ಮಂಗಗಳು ಎಲ್ಲ ಸಮಯದಲ್ಲೂ ಒಂದೇ ವೇಗದಿಂದ ಚಲಿಸುತ್ತವೆ ಮತ್ತು ಏಕಕಾಲದಲ್ಲಿ ಹಣ್ಣಿನತ್ತ ಬರುತ್ತವೆ. ಎರಡನೇ ಮಂಗವು ತಾನು ಕೆಳಗಿಳಿಯುವ ಮೊದಲು ಎಷ್ಟು ಮೀಟರ್ಗಳು ಹತ್ತುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಎ ಐವತ್ತು ಮೀಟರ್ಗಳು. ಪ್ರಶ್ನೆ ಸಂಖ್ಯೆ ಇಪ್ಪತ್ತೈದು, ಈ ಕಾರಣದಿಂದ ರಕ್ತಚಂದ್ರ ಸಂಭವಿಸುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಭೂ ವಾಯುಮಂಡಲದಲ್ಲಿ ಧೂಳು. ಪ್ರಶ್ನೆ ಸಂಖ್ಯೆ ಇಪ್ಪತ್ತಾರು, ರಾಸಾಯನಿಕ ಸಂಯೋಜನೆಯನ್ನು ಆಧರಿಸಿದ ಆಧರಿಸಿ ವಾತಾವರಣವು ಎರಡು ಪದರಗಳಾಗಿ ವಿಂಗಡಿಸಲ್ಪಡುತ್ತದೆ, ಅವುಗಳು ಯಾವುವು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಗೋಳಾರ್ಧ ಮತ್ತು ಬೆನ್ನಗೋಳ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೇಳು, ಕರ್ನಾಟಕದ ರಾಜ್ಯ ಹಕ್ಕಿಯನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಭಾರತೀಯ ರೋಲರ್. ಪ್ರಶ್ನೆ ಸಂಖ್ಯೆ ಇಪ್ಪತ್ತೆಂಟು, ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಾಕ್ಷರತಾ ಪ್ರಮಾಣವನ್ನು ಹೊಂದಿರುವ ಜಿಲ್ಲೆ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ದಕ್ಷಿಣ ಕನ್ನಡ. ಅದು ಎರಡು ಸಾವಿರದ ಹದಿನೆಂಟರಲ್ಲಿ, ಈ ಪ್ರಸ್ತುತ ಯಾವುದಿದೆ ನೋಡ್ಕೊಳ್ಳಿ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂಬತ್ತು, India state of forest report ಎರಡು ಸಾವಿರದ ಹದಿನೇಳರ ಮೇರೆಗೆ ಅರಣ್ಯ ಹೊದಿಕೆ ಅಡಿಯಲ್ಲಿ ಅತಿ ಹೆಚ್ಚು ಪ್ರದೇಶ ಹೊಂದಿರುವ ರಾಜ್ಯ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಮಧ್ಯಪ್ರದೇಶ್. ಇದು ಕೇಳಿದ್ದು India state of forest report ಎರಡು ಸಾವಿರದ ಹದಿನೇಳರ ಪ್ರಕಾರ ಕೇಳಿದ್ದಾರೆ. ಇದು ಕರ್ನಾಟಕ, ಇದು ದೇಶದಲ್ಲಿ ಕೇಳಿಲ್ಲ, ಅದು ಇಂಡಿಯಾ ಸ್ಟೇಟ್ ಫಾರೆಸ್ಟ್ ರಿಪೋರ್ಟ್ ಪ್ರಕಾರ ಕೇಳಿದ್ದಾರೆ, ನೋಡ್ಕೊಳ್ಳಿ ಇದನ್ನು ಸರಿಯಾಗಿ. ಪ್ರಶ್ನೆ ಸಂಖ್ಯೆ ಮೂವತ್ತು, ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಿಗೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿರಿ ಮತ್ತು ತಪ್ಪು ಹೇಳಿಕೆಯನ್ನು ಬೊಟ್ಟು ಮಾಡಿರಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಅಸಾಮರ್ಥ್ಯ ಅಥವಾ ಸಾಬೀತಾದ ದುರ್ವರ್ತನೆ ಅಥವಾ ಸಂವಿಧಾನದ ಉಲ್ಲಂಘನೆಯ ಕಾರಣದ ಮೇಲೆ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರನ್ನು ವಜಾಗೊಳಿಸಬಹುದು. ಸರಿಯಾದ ಉತ್ತರ ಹೇಳಿದ್ದಾರೆ. ಪ್ರಶ್ನೆ ಸಂಖ್ಯೆ ಮೂವತ್ತೊಂದು, ಕರ್ನಾಟಕದ ಉಚ್ಚ ನ್ಯಾಯಾಲಯದ ಈಗಿನ ಮುಖ್ಯ ನ್ಯಾಯಮೂರ್ತಿ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಜಸ್ಟಿಸ್ ದಿನೇಶ್ ಮಹೇಶ್ವರಿ. ಈಗ ಪ್ರಸ್ತುತ ಯಾರಿದ್ದಾರೆ ಅಂತ ಕಮೆಂಟ್ ಮಾಡಿ. ಇದು ಎರಡು ಸಾವಿರದ ಹದಿನೆಂಟರದು ಪ್ರಸ್ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇದು ಎರಡು ಸಾವಿರದ ಹದಿನೆಂಟು ಕ್ವಶನ್ ಪೇಪರು. ಈಗ ಪ್ರೆಸೆಂಟ್ ಯಾರಿದ್ದಾರೆ ಅಂತ ನೋಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು, ಯಾಕಂದರೆ ಅವ್ರು ಪ್ರೆಸೆಂಟ್ದೇ ಕೇಳೋದು. ಇಲ್ಲ ಈ ಹಿಂದೆ ಯಾರಾಗಿರ್ತಾರಲ್ಲ, ಅಂದರೆ ಈಗ ಈಗ ನೇಮಕ ಆಗಿರೋರು ಹಿಂದೆ ಯಾರಿರ್ತಾರೆ ಅವ್ರದ್ದು, ಇಲ್ಲ ಈಗ ಪ್ರೆಸೆಂಟ್ ಇರೋರ್ದು ಅಂತ ಕೇಳ್ತಿರ್ತಾರೆ. ಅದಕ್ಕೆ ಸರಿಯಾಗಿ ನೋಡ್ಕೊಳ್ಳಿ. ಅವೆಲ್ಲ CURRENT AFFAIRS ಸಂಬಂಧಪಟ್ಟಿದ್ದ ಕ್ವಶನ್ಸು ತುಂಬ ಇಂಪಾರ್ಟೆಂಟ್ ಆಗ್ತವೆ. ಈಗ ತು ಈಗ ಕೇಳೋ ಕ್ವಶನ್ ಪೇಪರ್ಸಲ್ಲೆಲ್ಲ ತುಂಬ ಮೆಂಟಲ್ ಎಬಿಲಿಟಿ ಮತ್ತು CURRENT AFFAIRS ತುಂಬ ಇಂಪಾರ್ಟೆಂಟು, ನೋಡ್ಕೊಳ್ಳಿ. ಬನ್ನಿ ಈಗ ಮೂವತ್ತೆರಡನೇ ಕ್ವಶನು, ಭಾರತ ಸಂವಿಧಾನದ ಎಪ್ಪತ್ತ್ಮೂರನೇ ತಿದ್ದುಪಡಿಯು ಈ ಕೆಳಗಿನ ಸಂಸ್ಥೆಗಳಲ್ಲಿ ಯಾವುದನ್ನು ಸ್ಥಾಪಿಸಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಪಂಚಾಯಿತಿಗಳು. ಪ್ರಶ್ನೆ ಸಂಖ್ಯೆ ಮೂವತ್ತ್ಮೂರು, ಹದಿನೈದನೇ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರು ಅಂತ ಕೇಳಿದ್ದಾರೆ. ಇದು ಕೂಡ ಎರಡು ಸಾವಿರದ ಹದಿನೆಂಟರದು, ಎನ್ ಕೆ ಸಿಂಗ್ ಎರಡು ಸಾವಿರದ ಹದಿನೆಂಟರಲ್ಲಿ. ಪ್ರಸ್ತುತ ಯಾರಿದ್ದಾರೆ ಅಂತ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ನೀವು ತಿಳ್ಕೊಳ್ಳಿ, ಯಾಕಂದರೆ ನಿಮಗೆ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ. ಪ್ರಶ್ನೆ ಸಂಖ್ಯೆ ಮೂವತ್ತ್ನಾಲ್ಕು, ಕೆಳಗಿನ ರಾಜರುಗಳಲ್ಲಿ ಯಾರ ಆಳ್ವಿಕೆಯಲ್ಲಿ ಮಲಿಕ್ ಮಹಮ್ಮದ್ ಜೈಸಿ ತನ್ನ ಮಹಾಕೃತಿ ಪದ್ಮಾವತನ್ನು ಮುಕ್ತಾಯಗೊಳಿಸಿದ? ಸರಿಯಾದ ಉತ್ತರ ಆಪ್ಷನ್ ಎ ಶೇರ್ಷಾ.
ಪ್ರಶ್ನೆ ಸಂಖ್ಯೆ ಮೂವತ್ತೈದು, ಕರ್ನಾಟಕದಲ್ಲಿ ಪುಷ್ಪಗಿರಿ ಅಭಯಾರಣ್ಯ ಯಾವ ಜಿಲ್ಲೆಯಲ್ಲಿ ಸ್ಥಾಪಿತವಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಕೊಡಗು. ಪ್ರಶ್ನೆ ಸಂಖ್ಯೆ ಮೂವತ್ತಾರು, ಸತ್ಯಶೋಧಕ ಸಮಾಜ ಯಾರಿಂದ ಸ್ಥಾಪಿಸಲ್ಪಟ್ಟಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಜ್ಯೋತಿರಾವ್ ಫುಲೆ. ಇದು ಇದ್ರ ಬಗ್ಗೆ ನಾನು ಸಮಾಜಗಳ ಬಗ್ಗೆ ಮತ್ತು ಅದನ್ನು ಸ್ಥಾಪಿಸಿದವ್ರ ಬಗ್ಗೆ ಒಂದು ಶಾರ್ಟ್ಸ್ ವಿಡಿಯೋ ಹಾಕಿದ್ದೀನಿ, ಅದನ್ನು ನೋಡ್ಕೊಳ್ಳಿ. ಅದು ತುಂಬ ಇಂಪಾರ್ಟೆಂಟ್. ಅದು ಪ್ರತಿ ಎಕ್ಸಾಮಲ್ಲಿ ಒಂದು ಕ್ವಶನ್ ಇದ್ದೇ ಇರುತ್ತೆ ಅದ್ರ ಬಗ್ಗೆ. ಇಯರು ಮತ್ತು ಅದನ್ನು ಸ್ಥಾಪಿಸಿದವ್ರು ಯಾರು, ಇಲ್ಲ ಹೆಸರು ಕೊಟ್ಟು ಸ ಸಮಾಜ ಕೇಳ್ತಾರೆ, ಇಲ್ಲ ಸಮಾಜ ಕೊಟ್ಟು ಹೆಸರು ಕೇಳ್ತಾರೆ, ಇಲ್ಲ ಹೊಂದಿಸುವರಿ ಏನಂತ ಕೇಳ್ತಾರೆ. ಅದ್ರ ಬಗ್ಗೆ ಒಂದು ಎರಡು ಮೂರು ಶಾರ್ಟ್ಸ್ ವಿಡಿಯೋ ಹಾಕಿದ್ದೀನಿ, ನೋಡ್ಕೊಳ್ಳಿ. ಪ್ರಶ್ನೆ ಸಂಖ್ಯೆ ಮೂವತ್ತೇಳು, ಭಾರತ ಸರ್ಕಾರ ಕಾಯ್ದೆ ಸಾವಿರದ ಒಂಬೈನೂರ ಹತ್ತೊಂಬತ್ತರ ಕೆಳಗಿನವುಗಳಲ್ಲಿ ಯಾವುದನ್ನು ಜಾರಿಗೆ ತಂದಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ದ್ವಿಪ್ರಭುತ್ವ. ಪ್ರಶ್ನೆ ಸಂಖ್ಯೆ ಮೂವತ್ತೆಂಟು, ಉದ್ಯೋಗಗಳ ನಡುವೆ ಸಂಕ್ರಮಿಸುತ್ತಿರುವ ಹೊಸ ಕೆಲಸಕ್ಕಾಗಿ ಹುಡುಕುತ್ತಿರುವ ವ್ಯಕ್ತಿಯೋರ್ವನ ಅಥವಾ ಅವಳ ನಿರುದ್ಯೋಗವು ಕೆಳಗಿನ ವರ್ಗೀಕರಣಗಳಲ್ಲಿ ಯಾವುದರ ಅಡಿಯಲ್ಲಿ ಬರುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಘರ್ಷಣೆಯ ಅಡಿಯಲ್ಲಿ ಬರುತ್ತದೆ. ಪ್ರಶ್ನೆ ಸಂಖ್ಯೆ ಮೂವತ್ತೊಂಬತ್ತು, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಇತ್ತೀಚಿನ ಗಣತಿಯ ಪ್ರಕಾರ ಆರ್ಥಿಕ ವರ್ಷ ಎರಡು ಸಾವಿರದ ಹದಿನೇಳರಲ್ಲಿ ಭಾರತದಲ್ಲಿ ವಿದೇಶಿ ಪ್ರತ್ಯಕ್ಷ ಹೂಡಿಕೆ ಅತಿ ದೊಡ್ಡ ಮೂಲವು ಇಲ್ಲಿಂದ ಬರುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಮಾರಿಷಸ್. ಅದು ಈಗ ಪ್ರಸ್ತುತ ಯಾರಿದೆ ಯಾವುದಿದೆ ಅಂತ ನೋಡ್ಕೊಳ್ಳಿ, ಅದು ಕೂಡ ತುಂಬ ಇಂಪಾರ್ಟೆಂಟು. ಪ್ರಶ್ನೆ ಸಂಘ ಪ್ರಶ್ನೆ ಸಂಖ್ಯೆ ನಲವತ್ತು, ಭಾರತದ ಔದ್ಯಮಿಕ ಉತ್ಪಾದನಾ ಸೂಚಿಕೆಯಲ್ಲಿ ಎಷ್ಟು ಸಂಖ್ಯೆಯ ಪ್ರಮುಖ ಮೂಲಭೂತ ಸೌಕರ್ಯ ವಲಯಗಳು ಕೋರ್ ಸೆಕ್ಟರ್ನ್ನು ರೂಪಿಸುವೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಎಂಟು. ಪ್ರಶ್ನೆ ಸಂಖ್ಯೆ ನಲವತ್ತೊಂದು, ಈ ಕೆಳಗಿನ ಸದಸ್ಯ ರಾಷ್ಟ್ರಗಳಿಂದ ನ್ಯೂ ಡೆವಲಪ್ಮೆಂಟ್ ಬ್ಯಾಂಕನ್ನು ಸ್ಥಾಪಿಸಲ್ಪಟ್ಟಿದೆ. ಸರಿಯಾದ ಉತ್ತರ ಆಪ್ಷನ್ ಸಿ ಬ್ರಿಕ್ಸ್. ನೋಡಿ, ಬ್ರಿಕ್ಸ್ ಫುಲ್ ಫಾರ್ಮ್ ನೋಡ್ಕೊಳ್ಳಿ, ಅದು ಕೂಡ ತುಂಬ ಇಂಪಾರ್ಟೆಂಟು. ಮತ್ತು ಅದು ಯಾವಾಗ ಸ್ಥಾಪನೆ ಆಗಿದೆ ಅದನ್ನು ಕೂಡ ನೋಡ್ಕೊಳ್ಳಿ. ಇವು ತುಂಬ ಸಾರಿ ರಿಪೀಟ್ ಆಗೋ ಕ್ವಶನ್ಸ್ ಇವೆಲ್ಲ. ಬ್ರಿಕ್ಸ್ ಫುಲ್ ಫಾರ್ಮು ಮತ್ತು ಅದು ಸ್ಥಾಪನೆ ಆದ ವರ್ಷ ಮತ್ತು ಯಾವ್ಯಾವ ದೇಶಗಳಿದ್ದಾವೆ, ಇವು ಹೊಸದಾಗಿ ಯಾವ್ಯಾವ ಸೇರ್ಪಡೆ ಆಗಬೇಕಂತಿದ್ದಾವೆ, ಅವನ್ನೆಲ್ಲ ನೋಡ್ಕೊಳ್ಳಿ, ತುಂಬ ಇಂಪಾರ್ಟೆಂಟು. ಪ್ರಶ್ನೆ ಸಂಖ್ಯೆ ನಲವತ್ತೆರಡು, ಕೆಳಗಿನವರಲ್ಲಿ ಯಾರು ಪ್ರತಿಷ್ಠಿತ ಕರ್ನಾಟಕ ಪ್ರಶಸ್ತಿಯನ್ನು ಪಡೆದಿರುವುದಿಲ್ಲ ಅಂತ ಕೇಳಿದ್ದಾರೆ. Kuvempu, C N R Rao, Devi Shetty. Option D ನೋಡಿ, ಇವರೆಲ್ಲರೂ ಪ್ರಶಸ್ತಿ ಸ್ವೀಕರಿಸಿದವರೇ. ಅಂದರೆ ಇದರಲ್ಲಿ ಯಾರೂ ಸ್ವೀಕರಿಸಿಲ್ಲ ಅಂತ ಆಪ್ಷನ್ನೇ ಕೊಟ್ಟಿಲ್ಲ ಅವರು, ಇವರೆಲ್ಲ ಸ್ವೀಕರಿಸ್ತಾರೆ. ಪ್ರಶ್ನೆ ಸಂಖ್ಯೆ ನಲವತ್ತ್ಮೂರು, ಅವಿಚ್ಛಿನ್ನ ಸಂಕ್ರಾಂತಿ ವೃತ್ತ ಅಥವಾ ಉಷ್ಣವಲಯ ಮಟ್ಟಗಳಲ್ಲಿ ಕೇಂದ್ರೀಕರಣಗೊಳ್ಳುವ ಮಲಿನಕಾರಕಗಳ ಪ್ರವೃತ್ತಿಯನ್ನು ಹೀಗೆನ್ನುತ್ತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಬಯೋ ಮ್ಯಾಗ್ನಿಫಿಕೇಷನ್. ಪ್ರಶ್ನೆ ಸಂಖ್ಯೆ ನಲವತ್ತ್ನಾಲ್ಕು, ಪಕ್ಷಿಗಳ ಅಭಯದಾನವಾಗಿರುವ ಪೆಟ್ಟಿ ದ್ವೀಪವು ಇದರ ಭಾಗವಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಲಕ್ಷದ್ವೀಪ ದ್ವೀಪಗಳು ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ ನಲವತ್ತೈದು, ಕೆಳಗಿನವುಗಳಲ್ಲಿ ಯಾವುದು ಭೂಮಿಯ ವಾಯುಮಂಡಲದಲ್ಲಿ ಅತ್ಯಂತ ವಿಪುಲವಾಗಿರುವ ಹಸಿರುಮನೆ ಅನಿಲ ಆಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ನೀರಿನ ಆವಿ. ಪ್ರಶ್ನೆ ಸಂಖ್ಯೆ ನಲವತ್ತಾರು, National Council for River Ganga Rejuvenation, Protection ಮತ್ತು ಮ್ಯಾನೇಜ್ಮೆಂಟ್ ಪ್ರಾಧಿಕಾರದ ಅಧ್ಯಕ್ಷರು ಯಾರಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಪ್ರಧಾನಮಂತ್ರಿ.
ಪ್ರಶ್ನೆ ಸಂಖ್ಯೆ ನಲವತ್ತೇಳು, ಭಾರತದಲ್ಲಿ ತಯಾರಾದ ಪ್ರಥಮ ದೇಶೀಯ ಜೆಟ್ ಕಾದಾಟ ವಿಮಾನದ ಹೆಸರೇನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ option B H F twenty four Marut. ಪ್ರಶ್ನೆ ಸಂಖ್ಯೆ ನಲವತ್ತೆಂಟು, ದೇಶೀಯವಾಗಿ ತಯಾರಿಸಲ್ಪಟ್ಟ ಭಾರತದ ಪ್ರಥಮ ಹೆಲಿಕಾಪ್ಟರ್ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಧ್ರುವ್. ಪ್ರಶ್ನೆ ಸಂಖ್ಯೆ ನಲವತ್ತೊಂಬತ್ತು, ದಂಗಲ್ ಚಲನಚಿತ್ರವು ಯಾವ ಭಾರತೀಯ ಕುಸ್ತಿಪಟುವಿನ ಸ್ವರ್ಣ ಪದಕ ವಿಜಯದ ನಿಜ ಜೀವನವನ್ನು ಆಧರಿಸಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಗೀತಾ ಫೋಗಟ್. ಪ್ರಶ್ನೆ ಸಂಖ್ಯೆ ಐವತ್ತು, ಬಾಗ್ ಮಿಲ್ಖಾ ಬಾಗ್ ಚಲನಚಿತ್ರವು ಮಿಲ್ಖಾ ಸಿಂಗ್ನ ಮೇಲೆ ಆಧರಿಸಿದೆ. ಆತನಿಗೆ ನೀಡಲ್ಪಟ್ಟ ಜನಪ್ರಿಯ ಉಪನಾಮ ಏನು? ಸರಿಯಾದ ಉತ್ತರ ಆಪ್ಷನ್ ಬಿ ಹಾರಾಡುವ ಸಿಖ್. ಪ್ರಶ್ನೆ ಸಂಖ್ಯೆ ಐವತ್ತೊಂದು, ಬೋಲಕ್ ಆಟ ಮತ್ತು ಉಮ್ಮಟ್ ಆಟ ಈ ಎರಡು ಸಾಂಪ್ರದಾಯಿಕ ನೃತ್ಯಗಳು ಕರ್ನಾಟಕದ ಯಾವ ಜಿಲ್ಲೆಗಳಾಗ ಜಿಲ್ಲೆಗಳಾಗಿವೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಕೊಡಗು. ಪ್ರಶ್ನೆ ಸಂಖ್ಯೆ ಐವತ್ತೆರಡು, ತಾಲಿಬಾನ್ ಸಮರಾಸಕ್ತ ದಂಗೆ ದಂಗೆಗೋರ ತಂಡವು ಕೆಳಗಿನವುಗಳಲ್ಲಿ ಯಾವ ದೇಶವು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಅಫ್ಘಾನಿಸ್ತಾನ್. ಪ್ರಶ್ನೆ ಸಂಖ್ಯೆ ಐವತ್ತ್ಮೂರು, ಡೋಕ್ಲಾಂ ಪ್ರಕರಣವು ಯಾವ ಎರಡು ದೇಶಗಳ ನಡುವಿನ ಗಡಿ ವಿವಾದವಾಗಿತ್ತು? ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತ್ ಮತ್ತು ಚೀನಾ. ಪ್ರಶ್ನೆ ಸಂಖ್ಯೆ ಐವತ್ನಾಲ್ಕು, ನೈರೋಬಿ ನಗರವು ಯಾವ ದೇಶದ ರಾಜಧಾನಿಯಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಕೆನ್ಯಾ. ಪ್ರಶ್ನೆ ಸಂಖ್ಯೆ ಐವತ್ತೈದು, ಯಾವ ಕರಕುಶಲ ಕಲೆಗೆ ಕರ್ನಾಟಕದ ಬೀದರ್ ಜಿಲ್ಲೆ ತವರು? ಸರಿಯಾದ ಉತ್ತರ ಆಪ್ಷನ್ ಎ ಬಿದಿರಿ ಲೋಹ ಕರಕುಶಲ ಕೆಲಸ. ಪ್ರಶ್ನೆ ಸಂಖ್ಯೆ ಐವತ್ತಾರು, ಕರ್ನಾಟಕದ ಯಾವ ನಗರದಲ್ಲಿ ಸುಪ್ರಸಿದ್ಧ ಚಾಮುಂಡೇಶ್ವರಿ ದೇವಸ್ಥಾನವಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಮೈಸೂರು. ಪ್ರಶ್ನೆ ಸಂಖ್ಯೆ ಐವತ್ತೇಳು, ಯಾವ ನಗರವು ಬೋಳಾರದ ಮಂಗಳಾದೇವಿಯ ಸೂಚಕವಾಗಿ ಹೆಸರಿಸಲ್ಪಟ್ಟಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಮಂಗಳೂರು. ಪ್ರಶ್ನೆ ಸಂಖ್ಯೆ ಐವತ್ತೆಂಟು, ಮೊದಲು ವಾತಾಪಿ ಎಂದು ಕರೆಯಲ್ಪಡುತ್ತಿದ್ದ ಯಾವ ನಗರವು ಚಾಲುಕ್ಯ ರಾಜವಂಶ ರಾಜವಂಶದಿಂದ ನಿರ್ಮಿಸಲ್ಪಟ್ಟ ಒಂದು ಗುಹೆ ದೇವಾಲಯದ ಸಂಕೀರ್ಣಕ್ಕೆ ತವರಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಬಾದಾಮಿ. ಪ್ರಶ್ನೆ ಸಂಖ್ಯೆ ಐವತ್ತೊಂಬತ್ತು, ಕರ್ನಾಟಕದ ಯಾವ ದೇವಾಲಯ ನಗರಿ ದೇವಾಲಯ ನಗರಿಯಲ್ಲಿ ಪ್ರಸಿದ್ಧ ವೈರಮುಡಿ ಬ್ರಹ್ಮೋತ್ಸವವು ಪ್ರತಿ ವರ್ಷವೂ ನಡೆಯುತ್ತದೆ ನಡೆಸಲ್ಪಡುತ್ತದೆ ಅಂತ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಸಿ ಮೇಲುಕೋಟೆ. ಪ್ರಶ್ನೆ ಸಂಖ್ಯೆ ಅರವತ್ತು, ಕೆಳಗಿನವುಗಳಲ್ಲಿ ಯಾವುದು ಕರ್ನಾಟಕದಲ್ಲಿರುವ ಚಿನ್ನದ ಗಣಿಯಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಹಟ್ಟಿ. ಪ್ರಶ್ನೆ ಸಂಖ್ಯೆ ಅರವತ್ತೊಂದು, ಕಳೆದ ಬಾರಿಯ ಒಲಿಂಪಿಕ್ಸ್ ಎರಡು ಸಾವಿರದ ಹದಿನಾರು ಯಾವ ನಗರದಲ್ಲಿ ನಡೆಸಲ್ಪಟ್ಟಿತು? ಸರಿಯಾದ ಉತ್ತರ option D Rio de Janeiro. ಇದು ಎರಡು ಸಾವಿರದ ಹದಿನಾರರಲ್ಲಿ ನಡೆದಿರೋಂಥದ್ದು. ಈಗ ನೆಕ್ಸ್ಟ್ ನಡಿಬೇಕಾಗಿರೋದು ಮತ್ತು ಹಿಂದೆ ನಡೆದಿರೋದು ನೋಡ್ಕೊಳ್ಳಿ, ಇದನ್ನು ಕೇಳ್ತಾರೆ. ಪ್ರಶ್ನೆ ಸಂಖ್ಯೆ ಅರವತ್ತೆರಡು, ಈ ಅವಧಿಯ ನಡುವೆ ಎರಡನೇ ಜಾಗತಿಕ ಯುದ್ಧ ನಡೆಯಿತು. ಸರಿಯಾದ ಉತ್ತರ ಆಪ್ಷನ್ ಸಿ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ಎರಡು ಸಾವಿರದ ಒಂಬೈನೂರ ನಲವತ್ತೈದು.
ಫಸ್ಟ್ನೇದು ಬಂದ್ಬಿಟ್ಟು ಆಪ್ಷನ್ ಎ ಹತ್ತೊಂಬತ್ತು ಸಾವಿರದ ಒಂಬೈನೂರ ಹತ್ತೊಂಬತ್ತು ಹದಿನಾಲ್ಕರಿಂದ ಹದಿನೆಂಟರವರೆಗೂ ಮೊದಲನೇ ಜಾಗತಿಕ ಯುದ್ಧ ನಡೆದಿದ್ದು. ಎರಡನೇದು ಆಪ್ಷನ್ ಸಿ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ನಲವತ್ತೈದರಲ್ಲಿ ನಡೆದಿದ್ದು ಎರಡನೇ ಜಾಗತಿಕ ಮಹಾಯುದ್ಧ. ಇದು ಕೂಡ ನೋಡ್ಕೊಳ್ಳಿ. ಇದು ಮತ್ತು ಯಾವ ದೇಶ ಭಾಗಿಯಾಗಿದ್ವು, ಭಾರತ ಯಾಕೆ ಭಾಗವಹಿಸಲಿಲ್ಲ, ಎಷ್ಟರಲ್ಲಿ ಯಾವುದರಲ್ಲಿ ಭಾಗವಹಿಸಿತ್ತು, ಯಾವುದರಲ್ಲಿ ಭಾಗವಹಿಸಿಲ್ಲ ಅಂತ ನೋಡ್ಕೊಳ್ಳಿ. ಮತ್ತು ಇದಕ್ಕೆ ಅನುಮತಿ ನೀಡಿದವರು ಯಾರು ಅಂದರೆ ನಮ್ಮ ಭಾರತದಲ್ಲಿ ಬಾ ಗಾಂಧೀಜಿ ನೀಡ್ತಾರಲ್ಲ ಅನುಮತಿ, ಅದನ್ನು ನೋಡ್ಕೊಳ್ಳಿ. ಮತ್ತು ಯಾರು ಕೇಳ್ತಾರೆ ಇದ್ರ ಪರ್ಮಿಷನ್ ಅಂತ ಅದನ್ನು ಕೂಡ ನೋಡ್ಕೊಳ್ಳಿ. ತುಂಬ ಇಂಪಾರ್ಟೆಂಟ್ ಕ್ವಶನ್ ಇದು, ಜಾಗತಿಕ ಮಹಾಯುದ್ಧದ್ದು ತುಂಬ ಸರಿ ಕ್ವಶನ್ ಆಗಿದೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಪ್ರಶ್ನೆ ಸಂಖ್ಯೆ ಅರವತ್ತ್ಮೂರು, ಪ್ರಥಮ ಭಾರತೀಯ ಉಪಗ್ರಹವು ಯಾವ ಪತ್ರ ಪ್ರವರ್ತಕ ಭಾರತೀಯ ಖಗೋಳಶಾಸ್ತ್ರಜ್ಞ, ಗಣಿತಶಾಸ್ತ್ರಜ್ಞ ಮತ್ತು ಭೌತವಿಜ್ಞಾನಿಯ ಸೂಚಕವಾಗಿ ಹೆಸರಿಸಲ್ಪಟ್ಟಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಆರ್ಯಭಟ್ಟ. ಪ್ರಶ್ನೆ ಸಂಖ್ಯೆ ಅರವತ್ತ್ನಾಲ್ಕು, ವಿಶ್ವದ ಪ್ರಥಮ ನ್ಯೂಕ್ಲಿಯರ್ ಬಾಂಬು ಅಣು ಭೌತವಿಜ್ಞಾನದ ಯಾವ ಸಂಗತಿಯನ್ನು ಆಧರಿಸಲ್ಪಟ್ಟಿತು? ಸರಿಯಾದ ಉತ್ತರ ಆಪ್ಷನ್ ಎ ಭಾರಲೋಹಗಳ ನ್ಯೂಕ್ಲಿಯರ್ ವಿದಳನ. ಪ್ರಶ್ನೆ ಸಂಖ್ಯೆ ಅರವತ್ತೈದು, ಕೆಳಗಿನವುಗಳಲ್ಲಿ ಯಾವುದು ಭೂಮಿಯ ವಾಯುಮಂಡಲದ ಭಾಗವಾಗಿರುವುದಿಲ್ಲ? ಸರಿಯಾದ ಉತ್ತರ ಆಪ್ಷನ್ ಡಿ ಭೂವಲಯ. ಪ್ರಶ್ನೆ ಸಂಖ್ಯೆ ಅರವತ್ತಾರು, ಸ್ಟೀಲ್ ಈ ಧಾತುವನ್ನು ಹೊಂದಿರುವುದಿಲ್ಲ ಅಂತ ಹೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಯುರೇನಿಯಂ. ಪ್ರಶ್ನೆ ಸಂಖ್ಯೆ ಅರವತ್ತೇಳು, ಕೆಳಗಿನವುಗಳಲ್ಲಿ ಯಾವುದು ಒಂದು ವಿಕಿರಣಶಿ ವಿಕಿರಣಶೀಲ ಘಟಕವಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಪ್ಲುಟೋನಿಯಂ. ಪ್ರಶ್ನೆ ಸಂಖ್ಯೆ ಅರವತ್ತೆಂಟು, ತಂದೆಗೆ ಮಗ ರೋಹಿತ್ನಿಂದ ಮೂರು ಪಟ್ಟು ವಯಸ್ಸಾಗಿದೆ. ಎಂಟು ವರ್ಷಗಳ ನಂತರ ಆತ ರೋಹಿತ್ನಿಗಿಂತ ಎರಡೂವರೆ ಪಟ್ಟು ವಯ ವಯಸ್ಸಿನವನಾಗುತ್ತಾನೆ ಮತ್ತು ಎಂಟು ವರ್ಷಗಳ ನಂತರ ಆತ ರೋಹಿತ್ಗಿಂತ ಎಷ್ಟು ಪಟ್ಟು ವಯಸ್ಸು ವಯಸ್ಸಿನವನಾಗಿರುತ್ತಾನೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಎರಡು ಪಟ್ಟು. ಪ್ರಶ್ನೆ ಸಂಖ್ಯೆ ಅರವತ್ತೊಂಬತ್ತು, ಸಂಖ್ಯೆಯೊಂದರ ನಾಲ್ಕನೆಯ ಒಂದು ಭಾಗದ ಮೂರನೆಯ ಒಂದು ಭಾಗ ಹದಿನೈದು ಆದಲ್ಲಿ ಆ ಸಂಖ್ಯೆಯ ಹತ್ತನೆಯ ನಾಲ್ಕು ಭಾಗ ಎಷ್ಟಾಗುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಎಪ್ಪತ್ತೆರಡು. ಪ್ರಶ್ನೆ ಸಂಖ್ಯೆ ಎಪ್ಪತ್ತು, ಎ ಮತ್ತು ಬಿ ಪೈಪುಗಳು ಟ್ಯಾಂಕೊಂದನ್ನು ಅನುಕ್ರಮವಾಗಿ ಐದು ಮತ್ತು ಆರು ಗಂಟೆಗಳಲ್ಲಿ ಭರ್ತಿ ಮಾಡಬಲ್ಲವು. ಪೈಪು ಸಿ ಇದನ್ನು ಹನ್ನೆರಡು ಗಂಟೆಗಳಲ್ಲಿ ಖಾಲಿ ಮಾ ಖಾಲಿ ಮಾಡಬಲ್ಲದು. ಈ ಎಲ್ಲ ಮೂರು ಪೈಪುಗಳನ್ನು ಒಟ್ಟಾಗಿ ತೆರೆದರೆ ಟ್ಯಾಂಕ್ ಭರ್ತಿಗೊಳ್ಳಲು ಬೇಕಾಗುವ ಸಮಯ ಎಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಅರವತ್ತು ಬೈ ಹದಿನೇಳು, ಸಿಕ್ಸ್ಟೀನ್ ಬೈ ಸೆವೆಂಟೀನ್ ಅಂತ. ಪ್ರಶ್ನೆ ಸಂಖ್ಯೆ ಎಪ್ಪತ್ತೊಂದು, ಹಣವೊಂದರ ಮೊತ್ತವು ಸರಳ ಬಡ್ಡಿ ದರದಲ್ಲಿ ಮೂರು ವರ್ಷಗಳಲ್ಲಿ ರು ಎಂಟುನೂರ ಹದಿನೈದು ಮತ್ತು ನಾಲ್ಕು ವರ್ಷಗಳಲ್ಲಿ ರು ಎಂಟುನೂರ ಐವತ್ನಾಲ್ಕು ಆಗುತ್ತದೆ. ಹಣದ ಮೊತ್ತವು ಎಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ರು ಆರುನೂರ ತೊಂಬತ್ತೆಂಟು. ಪ್ರಶ್ನೆ ಸಂಖ್ಯೆ ಎಪ್ಪತ್ತೆರಡು, ಅರವತ್ತಾರು ಘನ ಸೆಂಟಿಮೀಟರ್ಗಳು ಬೆಳ್ಳಿ ಒಂದು ಮಿಲಿಮೀಟರ್ ವ್ಯಾಸವಿರುವ ಒಂದು ವೈರಾಗಿ ಎಳೆಯಲ್ಪಡುತ್ತದೆ. ವೈರ್ನ ಉದ್ದ ಮೀಟರ್ಗಳಲ್ಲಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಎಂಬತ್ನಾಲ್ಕು ಮೀಟರ್ಗಳು. ಪ್ರಶ್ನೆ ಸಂಖ್ಯೆ ಎಪ್ಪತ್ತ್ಮೂರು, ಅತ್ತಿಗೇರಿ ವನ್ಯಜೀವಿ ಅಭಯಾರಣ್ಯ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಉತ್ತರ ಕನ್ನಡ. ಪ್ರಶ್ನೆ ಸಂಖ್ಯೆ ಎಪ್ಪತ್ನಾಲ್ಕು, ಓಕಿ ಚಂಡಮಾರುತದ ಬಗ್ಗೆ ಈ ಸಂಗತಿಗಳನ್ನು ಪರಿ ಪರಿಗಣಿಸಿರಿ ಅಂತ ಕೇಳಿದ್ದಾರೆ. ಈ ಎರಡು ಕೊಟ್ಬಿಟ್ಟು, ಒಂದನೇದು, ಓಕಿ ಚಂಡಮಾರುತವು ಅರಬ್ಬಿ ಸಮುದ್ರದಲ್ಲಿ ಉತ್ಪತ್ತಿಗೊಂಡು ಬಂಗಾಳ ಕೊಲ್ಲಿ ಚಲಿಸ್ ಚಲಿಸಿತು. ಅರಬ್ಬಿ ಸಮುದ್ರವು ಬಂಗಾಳ ಕೊಲ್ಲಿಗಿಂತ ಚಂಡಮಾರುತಗಳಿಗೆ ಹೆಚ್ಚು ಪ್ರವೃತ್ತಿ ಹೊಂದಿದೆ. ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿ ಅಂತ ಕೇಳಿದ್ದಾರೆ. ಈ ಎರಡು ಸಹ ಆಪ್ಷನ್ ಡಿ ಒಂದು ಅಲ್ಲ, ಒಂದು ಸಹ ಅಲ್ಲ, ಎರಡು ಸಹ ಅಲ್ಲ, ಎರಡು ಕೂಡ ತಪ್ಪಾಗಿದೆ. ಯಾವುದೂ ಅದರ ಬಗ್ಗೆ ಸರಿಯಲ್ಲ, ಸರಿಯಾದ ಮಾಹಿತಿ ಅಲ್ಲ ಅದು. ಪ್ರಶ್ನೆ ಸಂಖ್ಯೆ ಎಪ್ಪತ್ತೈದು, ಮಾರಿಕಣಿವೆ ಎಂದು ಜನಪ್ರಿಯವಾಗಿ ಪ್ರಸಿದ್ಧವಾಗಿರುವ ವಾಣಿವಿಲಾಸ ಸಾಗರ ಅಣೆಕಟ್ಟು ಯಾವ ನದಿಯ ಮೇಲಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ವೇದಾವತಿ. ಪ್ರಶ್ನೆ ಸಂಖ್ಯೆ ಎಪ್ಪತ್ತಾರು, ಕೆಳಗಿನ ಪ್ರದೇಶಗಳಲ್ಲಿ ಯಾವುದು ಅಶ್ವ ಪ್ರದೇಶಗಳು ಎಂದು ಪರಿಚಿತವಾಗಿವೆ? ಸರಿಯಾದ ಉತ್ತರ ಆಪ್ಷನ್ ಬಿ ಸಬ್ ಟ್ರಾಪಿಕಲ್ ಏರು ಒತ್ತಡದ ವಲಯ. ಪ್ರಶ್ನೆ ಸಂಖ್ಯೆ ಎಪ್ಪತ್ತೇಳು, ತುಬಾಚಿ ಬಲ್ಲೇಶ್ವರ್ ಏತ ನೀರಾವರಿ ಯೋಜನೆ ಯಾವ ನದಿಯ ಮೇಲಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಕೃಷ್ಣ. ಪ್ರಶ್ನೆ ಸಂಖ್ಯೆ ಎಂಬತ್ ಎಪ್ಪತ್ತೆಂಟು, ಕೆಳಗಿನ ರಿಟ್ಗಳನ್ನು ರಿಟ್ಗಳಲ್ಲಿ ಯಾವುದು ಅಕ್ಷರಶಃ ನಿನ್ನ ಅಧಿಕಾರ ಏನು ಎಂಬ ಅರ್ಥ ನೀಡುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಕೋ ಕೋ ವಾರಂಟೋ. ಪ್ರಶ್ನೆ ಸಂಖ್ಯೆ ಎಪ್ಪತ್ತೊಂಬತ್ತು, ಭಾರತ ಸಂವಿಧಾನದ ನೂರ ಇಪ್ಪತ್ತ್ಮೂರನೇ ವಿಧಿಯು ಇದಕ್ಕೆ ಅನುವು ಮಾಡಿಕೊಡುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಎ ರಾಷ್ಟ್ರಾಧ್ಯಕ್ಷರಿಗೆ ಅಧಿಕಾರ ನೀಡುವ ಸುಗ್ರೀವಾಜ್ಞೆ. ಪ್ರಶ್ನೆ ಸಂಖ್ಯೆ ಎಂಬತ್ತು, ಭಾರತದ ಪ್ರಥಮ ಚುನಾವಣಾ ಆಯುಕ್ತರು ಯಾರಾಗಿದ್ದರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಸುಕುಮಾರ್ ಸೇನ್. ಪ್ರಶ್ನೆ ಸಂಖ್ಯೆ ಎಂಬತ್ತೊಂದು, ಕೆಳಗಿನವುಗಳಲ್ಲಿ ಯಾವುದು ಸಂವಿಧಾನೀಯ ಸಂಸ್ಥೆ ಆಗಿರುವುದಿಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ನೀತಿ ಆಯೋಗ. ಪ್ರಶ್ನೆ ಸಂಖ್ಯೆ ಎಂಬತ್ತೆರಡು, ಸಂವಿಧಾನದ ಐದನೆಯ ಮತ್ತು ಆರನೆಯ ಪರಿಚ್ಛೇದಗಳು ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಂಬಂಧಿಸಿವೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಪರಿಶಿಷ್ಟ ಪಂಗಡ ಪ್ರಾಬಲ್ಯವಿರುವ ಪ್ರದೇಶಗಳ ಆಡಳಿತ. ಪ್ರಶ್ನೆ ಸಂಖ್ಯೆ ಎಂಬತ್ತ್ಮೂರು, ಭಾರತದ ಚುನಾವಣಾ ಆಯೋಗದ ಮಾದರಿ ನೀತಿ ಸಂಹಿತೆಯ ಅನುಸಾರ ಮತದಾನ ನಡೆಸುವುದಕ್ಕೆ ಎಷ್ಟು ಗಂಟೆಗಳ ಮೊದಲು ರಾಜಕೀಯ ಪಕ್ಷಗಳು ಸಾರ್ವಜನಿಕ ಸಭೆ ನಡೆಸುವಂತಿಲ್ಲ? ಸರಿಯಾದ ಉತ್ತರ ಆಪ್ಷನ್ ಡಿ ನಲವತ್ತೆಂಟು. ಪ್ರಶ್ನೆ ಸಂಖ್ಯೆ ಎಂಬತ್ನಾಲ್ಕು, ಕೆಳಗಿನ ತಾಣಗಳಲ್ಲಿ ಯಾವುದು ಸಿಂಧೂ ಕಣಿವೆ ನಾಗರಿಕತೆಯ ಜನರಿಗೆ ಉಬ್ಬರವಿಳಿತಗಳ ಅಥವಾ ಋತುಗಳ ಬಗ್ಗೆ ತಿಳಿಸುತ್ತದೆ ತಿಳಿದಿತ್ತು ಎಂಬುದಕ್ಕೆ ಪುರಾವೆ ಒದಗಿಸುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಲೋಥಾಲ್. ಪ್ರಶ್ನೆ ಸಂಖ್ಯೆ ಎಂಬತ್ತೈದು, ಗುಪ್ತ ಸಾಹಿತ್ಯದ ಸಾಹಿತ್ಯಿಕ ಪುನರುಜ್ಜೀವನದ ಸ್ವರ್ಣಯುಗ ಯಾವ ರಾಜನ ಆಡಳಿತಾವಧಿಯಲ್ಲಿ ಇತ್ತು ಎನ್ನಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಚಂದ್ರಗುಪ್ತ ಎರಡು ಅಥವಾ ಎರಡನೇ ಚಂದ್ರಗುಪ್ತ. ಪ್ರಶ್ನೆ ಸಂಖ್ಯೆ ಎಂಬತ್ತಾರು, ಯಾವ ಸುಲ್ತಾನನು ಆಗ್ರಾ ನಗರಕ್ಕೆ ಅಡಿಪಾಯ ಹಾಕಿದನೆಂದು ನಂಬಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಸಿಕಂದರ್ ಲೋಧಿ. ಪ್ರಶ್ನೆ ಸಂಖ್ಯೆ ಎಂಬತ್ತೇಳು, ಸಾವಿರದ ಒಂಬೈನೂರ ಮೂವತ್ತೊಂದರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಕರಾಚಿ ಅಧಿವೇಶನದಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಇದರ ಮೇಲೆ ಗೊತ್ತುವಳಿಯನ್ನು ಅಂಗೀಕರಿಸಿತು. ಸರಿಯಾದ ಉತ್ತರ ಆಪ್ಷನ್ ಬಿ ಮೂಲಭೂತ ಹಕ್ಕುಗಳು ಮತ್ತು ಆರ್ಥಿಕ ಧೋರಣೆ. ಪ್ರಶ್ನೆ ಸಂಖ್ಯೆ ಎಂಬತ್ತೆಂಟು, ಯಾವ ವಕ್ರರೇಖೆಯು ತೆರಿಗೆ ದರಗಳು ಮತ್ತು ಸರ್ಕಾರದಿಂದ ಸಂಗ್ರಹಿಸಲ್ಪಟ್ಟ ತೆರಿಗೆ ಆದಾಯ ನಡುವಿನ ಸಂಬಂಧವನ್ನು ತೋರಿಸುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಎ ಲ್ಯಾಪರ್ ಕರ್ವ್.
ಪ್ರಶ್ನೆ ಸಂಖ್ಯೆ ಎಂಬತ್ತೊಂಬತ್ತು, ವ್ಯಕ್ತಿಯೋರ್ವನಲ್ಲಿ ಮನೆ ಮಾಡಿರುವ ಅಥವಾ ಸಾಕಾರಗೊಂಡ ಕೌಶಲ್ಯಗಳನ್ನು ಹೀಗೆನ್ನುತ್ತಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಮಾನವ ಬಂಡವಾಳ. ಪ್ರಶ್ನೆ ಸಂಖ್ಯೆ ತೊಂಬತ್ತು, ವರ್ಷವೊಂದರಲ್ಲಿ ಬಾಹ್ಯ ಜಗತ್ತಿನೊಂದಿಗೆ ಭಾರತದ ಎಲ್ಲ ಆರ್ಥಿಕ ವ್ಯವಹಾರಗಳು ಹೀಗೆಂದು ಕರೆಯಲ್ಪಡುತ್ತವೆ. ಸರಿಯಾದ ಉತ್ತರ ಆಪ್ಷನ್ ಬಿ ಪಾವತಿ ಶುಲ್ಕ ಅಥವಾ ಶಿಲ್ಕು. ಪ್ರಶ್ನೆ ಸಂಖ್ಯೆ ತೊಂಬತ್ತೊಂದು, ಯಾವ ದೇಶವು ಪ್ರಪ್ರಥಮ ಅಂತಾರಾಷ್ಟ್ರೀಯ ಸೋಲಾರ್ ಅಲಯನ್ಸ್ ಶೃಂಗಸಭೆಯನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ನಡೆಸಿಕೊಟ್ಟಿತು ಅಂತ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತ. ಈಗ ಪ್ರಸ್ತುತ ಯಾವ್ದು ನಡೆಸಿಕೊಟ್ಟಿದೆ ಅಂತ ನೋಡ್ಕೊಳ್ಳಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಲ್ಲಿ ಯಾವ್ದು ನಡೆಸಿಕೊಟ್ಟಿದೆ ಅಂತ ನೋಡ್ಕೊಳ್ಳಿ. ಅದು ಕರೆಂಟ್ ಅಫೇರ್ಸಲ್ಲಿ ಕೇಳೋ ಕ್ವಶನ್ ಕೂಡ, ಅದಕ್ಕೆ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ, ತುಂಬ ಇಂಪಾರ್ಟೆಂಟು. ಪ್ರಶ್ನೆ ಸಂಖ್ಯೆ ತೊಂಬತ್ತೆರಡು, ಆಪರೇಷನ್ ಸೇವ್ ಕುರ್ಮಾ ಮತ್ತು ಆಪರೇಷನ್ ಥಂಡರ್ ಬರ್ಡ್ ಇವುಗಳು ಸರ್ಕಾರದಿಂದ ಈ ಉದ್ದೇಶಕ್ಕಾಗಿ ನಡೆಸಲ್ಪಟ್ಟ ಕಾರ್ಯಾಚರಣೆಗಳು ಅಂತ ಹೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ವನ್ಯಪ್ರಾಣಿಗಳ ವ್ಯಾಪಾರ ನಿಗ್ರಹಿಸುವುದು. ಪ್ರಶ್ನೆ ಸಂಖ್ಯೆ ತೊಂಬತ್ಮೂರು, ಕುಡಿಯುವ ನೀರು ಮತ್ತು ನೈರ್ಮಲ್ಯ ಸಚಿವಾಲಯದಿಂದ ಪ್ರಾರಂಭಿಸಲ್ಪಟ್ಟ ಸಮುದಾಯ ಸ್ವಾಮಿತ್ವದ ಸಂರಕ್ಷಿತ ಕುಡಿಯುವ ನೀರು ಸರಬರಾಜು ಕಾರ್ಯಕ್ರಮವನ್ನು ಹೆಸರಿಸಿರಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಸ್ವಜಲ್ ಯೋಜನೆ. ಆಪ್ಷನ್ ಡಿ ನೋಡಿ, ಸ್ವಜಲ್ ಯೋಜನೆ. ಪ್ರಶ್ನೆ ಸಂಖ್ಯೆ ತೊಂಬತ್ನಾಲ್ಕು, ಕರ್ನಾಟಕ ಸರ್ಕಾರ ಈ ಉದ್ದೇಶಕ್ಕಾಗಿ ಮಾತೃಪೂರ್ಣ ಯೋಜನೆಯನ್ನು ಅನುಷ್ಠಾನಿಸಿದೆ ಅಂತ ಕೇಳಿ ಹೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಗರ್ಭಿಣಿ ಮತ್ತು ಮೊಲೆ ಉಣಿಸುತ್ತಿರುವ ಮಹಿಳೆಯರ ಪೌಷ್ಟಿಕತೆ ಮಟ್ಟವನ್ನು ಸುಧಾರಿಸಲು. ಪ್ರಶ್ನೆ ಸಂಖ್ಯೆ ತೊಂಬತ್ತೈದು, ಗಾಂಧಾರ ಕಲೆಯು ಈ ಕೆಳಗಿನ ಯಾವ ರಾಜವಂಶಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕುಶಾನರು. ಪ್ರಶ್ನೆ ಸಂಖ್ಯೆ ತೊಂಬತ್ತಾರು, ಎರಡು ಸಾವಿರದ ಹದಿನೆಂಟರ ಕೇಂದ್ರ ಆಯವ್ಯಯ ಅಂದಾಜು ಪತ್ರದಲ್ಲಿ ಕೃಷಿ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆಯು ಡ್ಯಾಶಿಗೆ ನಿಗದಿಪಡಿಸಲಾಗುವುದು ಎಂದು ಘೋಷಿಸಲಾಗಿತ್ತು. ಸರಿಯಾದ ಉತ್ತರ ಆಪ್ಷನ್ ಬಿ ಒಂದು ಪಾಯಿಂಟ್ ಐದು ಅಸಲು ಬೆಲೆ. ಪ್ರಶ್ನೆ ಸಂಖ್ಯೆ ತೊಂಬತ್ತೇಳು, ಮೈಸೂರಿನಲ್ಲಿ ನಡೆದ ಎಂಬತ್ಮೂರನೇ Kannada ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಯಾರಾಗಿದ್ದರು? ಸರಿಯಾದ ಉತ್ತರ ಆಪ್ಷನ್ ಡಿ ಚಂದ್ರಶೇಖರ್ ಪಾಟೀಲ್. ಇದು ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರೋದು. ಈಗ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಲ್ಲಿ ಯಾರ್ಯಾರಿದ್ದಾರೆ ಅಂತ ನೋಡ್ಕೊಳ್ಳಿ, ಅದು ಕೂಡ ತುಂಬ ಇಂಪಾರ್ಟೆಂಟು. ಮತ್ತು ಯಾವ ಡೇಟ್ ನಡೀತು ಅಂತ ನೋಡ್ಕೊಳ್ಳಿ, ಮತ್ತು ಅದನ್ನು ಉದ್ಘಾಟನೆ ಮಾಡಿದವರು, ಅಧ್ಯಕ್ಷತೆ ವಹಿಸಿದವರು ಯಾರಂತ ನೋಡ್ಕೊಳ್ಳಿ, ತುಂಬ ಇಂಪಾರ್ಟೆಂಟು. ಇದು ಕೂಡ ಪ್ರತಿ ವರ್ಷ ಕ್ವಶನ್ ಆಗೇ ಆಗುತ್ತೆ ಒಂದು ಕ್ವಶನ್ ಪೇಪರಲ್ಲಿ. ಯಾವುದೇ ತೊಗೊಳ್ಳಿ ನೀವು, ಕರ್ನಾಟಕ ಸರ್ಕಾರ ನಡೆಸುವ ಎಲ್ಲ ಪ್ರತಿ ಎಕ್ಸಾಮಲ್ಲೂ ಒಂದು ಕ್ವಶನ್ ಇದ್ದೇ ಇರುತ್ತೆ ಅಂದರೆ Kannada ಸಾಹಿತ್ಯ ಪರಿಷತ್ ಬಗ್ಗೆ, ಅದಕ್ಕೆ ನೋಡ್ಕೊಳ್ಳಿ ಅಂತ ಹೇಳ್ತಿರೋದು. ಮತ್ತು ಸಾಹಿತ್ಯ ಕೃತಿಗಳು ನೋಡ್ಕೊಳ್ಳಿ, ಮತ್ತು ಇವು ನಡೆದ ಜ್ಞಾನಪೀಠ ಪ್ರಶಸ್ತಿಗಳು, ಮತ್ತು ಎಷ್ಟು ಭಾರತ ರತ್ನ ಸಿಕ್ಕಿದೆ, ಯಾರ್ಯಾರಿಗೆ ಸಿಕ್ಕಿದೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ, ಅದನ್ನೆಲ್ಲ ನೋಡ್ಕೊಳ್ಳಿ. ತುಂಬ ಇಂಪಾರ್ಟೆಂಟ್ ಕ್ವಶನ್ಸ್ ಇವೆಲ್ಲ. ಅವು ತುಂಬ ಕ್ವಶನ್ ತುಂಬ ಸರಿ ಆಗಿದ್ದಾವೆ ಅಂದರೆ ಕರೆಂಟ್ ಅಫೇರ್ಸಲ್ಲಿ ತುಂಬ ಕ್ವಶನ್ ಆಗ್ತಾವೆ, ಅದಕ್ಕೆ ಹೇಳ್ತಾ ಇರೋದು. ಪ್ರಶ್ನೆ ಸಂಖ್ಯೆ ತೊಂಬತ್ತೆಂಟು, ಕೊಡವ ಭಾಷೆಯ ಪ್ರಥಮ ನಾಟಕರ ಎಂದು ಯಾರನ್ನು ಕ ಗುರುತಿಸಲಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಅಪ್ಪಚ್ಚ ಕವಿ. ಪ್ರಶ್ನೆ ಸಂಖ್ಯೆ ತೊಂಬತ್ತೊಂಬತ್ತು, ಭಾರತ ಸಿಂಧುರಶ್ಮಿ ಇವರು ಬರೆದ ಮಹಾಕಾವ್ಯ. ಸರಿಯಾದ ಉತ್ತರ ಆಪ್ಷನ್ ಎ ವಿ ಕೆ ಗೋಕಾಕ್.
ಪ್ರಶ್ನೆ ಸಂಖ್ಯೆ ನೂರು, ಎರಡು ಸಾವಿರದ ಹದಿನೇಳರ ಪ್ರತಿಷ್ಠಿತ ಪಂಪ ಪ್ರಶಸ್ತಿಗಾಗಿ ಕರ್ನಾಟಕ ಸರ್ಕಾರದಿಂದ ಯಾರು ಆಯ್ಕೆಗೊಂಡಿದ್ದಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ option B K S Nisar Ahmed. ಈ ಪ್ರತಿ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ನೋಡ್ಕೊಳ್ಳಿ ಮತ್ತು ಇಪ್ಪತ್ತ್ಮೂರದ್ದು ನೋಡ್ ಕೂಡ ನೋಡ್ಕೊಳ್ಳಿ. ಕರೆಂಟ್ ಅಫೇರ್ಸಲ್ಲಿ ಕ್ವಶನ್ ಆಗುತ್ತೆ, ತುಂಬ ಇಂಪಾರ್ಟೆಂಟು. ಪ್ರತಿ ವರ್ಷ ಇವೆಲ್ಲ ಕ್ವಶನ್ ತುಂಬ ರಿಪೀಟೆಡ್ ಆಗ್ತವೆ, ಅದಕ್ಕೆ ಹೇಳ್ತಾ ಇರೋದು. ಈಗ ಹೊತ್ತಿಗೆ ಪೇಪರ್ ಎರಡು ಸಾವಿರದ ಹದಿನೆಂಟರದ್ದು ಮುಗೀತು. ಇನ್ನು ನೆಕ್ಸ್ಟ್ ಮತ್ತೆ ನಾಳೆ ಇನ್ನೊಂದು ಪೇಪರ್ ನೋಡೋಣ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಅದೇ ರೀತಿ ಯಾರಾದರೂ ನಿಮ್ಮ ಫ್ರೆಂಡ್ಸ್ ಈಗ ಸ್ಟಡಿ ಮಾಡ್ತಿರ್ತಾರಲ್ಲ, K SET, NET, P S I, P C ತುಂಬ ಮತ್ತು ಕರ್ನಾಟಕ ಸರ್ಕಾರ ನಡೆಸುವ ಆಲ್ಮೋಸ್ಟ್ ಎಲ್ಲ ಎಕ್ಸಾಮ್ಸ್ಗೆ CURRENT AFFAIRS ಆಗ್ತಾ ಇರ್ತೀವಿ. ನಮ್ಮ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, ಧನ್ಯವಾದಗಳು.